ಆಗ್ತಾ ಇಲ್ಲ ರೀ, ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ನೋವನ್ನ, ದಯವಿಟ್ಟು ಬಂದು ನನ್ನ ಕಾಪಾಡಿ ಅಂತ ಹೇಳಿ ಅಂಗಲಾಚೆ ಬೇಡ್ಕೊಂಡಿದ್ಲು ಕೃತಿಕಾ ರೆಡ್ಡಿ. ಮನುಷ್ಯನಿಗೆ ತಾನೇನು ಮಾಡ್ತಾ ಇದ್ದೀನಿ ಎನ್ನುವಂತಹ ಒಂದು ಸಣ್ಣ ಕಾಮನ್ ಸೆನ್ಸ್ ಇರಬೇಕು. ಯಾವುದೋ ಮನೆ ಮಕ್ಕಳು ಮದುವೆ ಹಾಕೊಂಡು ಈ ಮನೆಗೆ ಬರ್ತಾರೆ, ಜೀವನ ಮಾಡೋಣ, ಖುಷಿಯಾಗಿರೋಣ ಅಂತ ಹೇಳಿ ಸಾಕಷ್ಟು ಆಸೆಗಳನ್ನ ಇಟ್ಕೊಂಡು ಬರ್ತಾರೆ. ಈ ನಾ ಕೈಲಾಗದೆ ಹೋಗಿರುವಂತಹ ನಾಮರ್ಧಗಳು ಮಾಡುವಂತಹ ಕೆಲಸ ಅಂದ್ರೆ ಅದು ಕೊಲೆ ಮಾಡುವಂತಹ ಕೆಲಸ. ನೂರಾರು ಕನಸನ್ನ ಹೊತ್ತು ಮದುವೆಯಾಗಿರುವಂತಹ ಡಾಕ್ಟರ್ ಕೃತಿಕಾ ರೆಡ್ಡಿಗೆ ತನ್ನ ಗಂಡನೇ ತನಗೆ ಯಮಲೋಕದ ದಾರಿಯನ್ನ ತೋರಿಸ್ತಾನೆ ಅನ್ನುವಂತಹ ಒಂದು ಸಣ್ಣ ಅನುಮಾನ ಕೂಡ ಆಕೆಯ ಮನಸ್ಸಿನಲ್ಲಿ ಇರಲಿಲ್ಲ. ಮುಗ್ಧ ಮನಸ್ಸಿಗೆ ಪ್ರೀತಿಯಲ್ಲೇ ವಂಚನೆ ಮಾಡಿದ್ದಾನೆ ಪಾಪಿ ಗಂಡ ಡಾಕ್ಟರ್ ಮಹೇಂದ್ರ ರೆಡ್ಡಿ. ಈ ಮಹೇಂದ್ರ ರೆಡ್ಡಿ ಮಾಡಿರುವಂತಹ ಕೆಲಸ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆಕೆಯನ್ನ ಇಂಜೆಕ್ಷನ್ ಕೊಟ್ಟು ಕೊಂದಿದ್ದಾನೆ. ಆದ್ರೆ ಇವತ್ತು ಯಾಕೆ ಈ ವಿಚಾರವನ್ನು ಮಾತನಾಡ್ತಾ ಇದ್ದೇನೆ ಅಂತಂದ್ರೆ, ಆಕೆ ನನಗ್ ನೋವು ತಡ್ಕೊಳಕ್ಕಾಗಲ್ಲ ರೀ ಅಂತ ಹೇಳಿ ಅತ್ತುಗೊಳ್ತಾ ಮೆಸೇಜ್ ಮಾಡಿರುವಂತಹ ಮೆಸೇಜ್ ಈಗ ಎಲ್ಲಾ ಕಡೆಯಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಕೃತಿಕಾಳನ್ನ ಕೊಂದ ಆರೋಪದ ಮೇಲೆ ಗಂಡ ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಗುಂಜೂರಿನ ಮಹೇಂದ್ರ ರೆಡ್ಡಿ ನಿವಾಸದಲ್ಲಿ ಮೂರು ತಾಸುಗಳ ಕಾಲ ಮಹಜರನ್ನ ಮಾಡಿರುವಂತಹ ಪೊಲೀಸರು Kritika Reddy medical certificate, Kritika Reddy mobile, iPad ಹಾಗೂ ಮಹೇಂದ್ರ ರೆಡ್ಡಿಯ ಮೊಬೈಲ್, ಲ್ಯಾಪ್ಟಾಪ್ ಅನ್ನ ಸೀಸ್ ಮಾಡಿದ್ದಾರೆ. ಈ ವೇಳೆ ಅನೇಕ ರಹಸ್ಯಗಳು ಬಟಾಬೈಲಾಗಿದೆ. ಸಾವಿಗೂ ಕೆಲವೇ ನಿಮಿಷಗಳ ಮುನ್ನ ಪತಿ ಮಹೇಂದ್ರಗೆ ಕೃತಿಕಾ ರೆಡ್ಡಿ ಮೆಸೇಜ್ ಅನ್ನ ಮಾಡಿದ್ಲು. ಆಗ್ತಾ ಇಲ್ಲ ರೀ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ನೋವನ್ನ, ದಯವಿಟ್ಟು ಬಂದು ನನ್ನ ಕಾಪಾಡಿ ಅಂತ ಹೇಳಿ ಅಂಗಲಾಚೆ ಬೇಡ್ಕೊಂಡಿದ್ಲು ಕೃತಿಕಾ ರೆಡ್ಡಿ. ಏಪ್ರಿಲ್ ಇಪ್ಪತ್ತ್ ಮೂರರಂದು ಕೃತಿಕಾ ರೆಡ್ಡಿ ಪತಿ ಮಹೇಂದ್ರ ಮಹೇಂದ್ರಗೆ ಮಾಡಿದ್ದಂತಹ ವಾಟ್ಸಪ್ ಮೂಲಕ ಸಂದೇಶವನ್ನ ಕಳಿಸಲಾಗಿತ್ತು. ಗಂಡನನ್ನ ಸಂಪೂರ್ಣವಾಗಿ ನಂಬಿದ್ದಂತಹ ಕೃತಿಕಾ, ಆದ್ರೆ ಕಿಲ್ಲರ್ ಡಾಕ್ಟರ್ ಆಕೆಯನ್ನ ಮೋಸ ಮಾಡಿ ಸಾಯಿಸಿದ್ದಾನೆ. ಏಪ್ರಿಲ್ ಇಪ್ಪತ್ತು ಒಂದರಿಂದ ಇಪ್ಪತ್ತ ಮೂರರವರೆಗೂ ಮೂರು ದಿನಗಳ ಕಾಲ ಕೃತಿಕಾ ಕಾಲಿಗೆ ಡ್ರಿಪ್ ಹಾಕಿ ಮಹೇಂದ್ರ ರೆಡ್ಡಿ ಇಂಜೆಕ್ಷನ್ ಅನ್ನ ಮಾಡಿದ. ಕೆಲವೊಬ್ಬರ ಕೈಯಲ್ಲಿ ನರಗಳು ಸಿಗೋದಿಲ್ಲ, ಸೊ ಆ ಆ ಒಂದು ಕಾರಣಕ್ಕೆ ಕಾಲಿಗೆ ಇಂಜೆಕ್ಷನ್ ಅನ್ನ ಕೊಡ್ತಾರೆ. ಅಲ್ಲದೆ ಮೂರು ದಿನಗಳ ಕಾಲ ಕಾಲಿನ ನರಕ್ಕೆ ಹಾಕಿದಂತಹ ಡ್ರಿಪ್ಸ್ ತೆಗೆಯೋ ತೆಗೆಯದೆ ಚಿಕಿತ್ಸೆಯನ್ನ ಕೊಟ್ಟಿದ್ದ. ಡ್ರಿಪ್ಸ್ ಅಲ್ಲೇ ಆ ಅನಸ್ತೇಷಿಯಾ ಏನಿದೆ ಅದನ್ನ ಹಾಕಿದ್ದ. ಸೊ ಆ ಒಂದು ಕಾರಣಕ್ಕೆ ನೋವು ಜಾಸ್ತಿ ಆಗ್ತಿತ್ತು. ಕೃತಿಕಾ ಮೆಸೇಜ್ ಮಾಡಿದ್ಲು, ನನ್ನ ಕೈಯಲ್ಲಿ ನೋವನ್ನ ತಡೀಲಿಕ್ಕೆ ಆಗ್ತಾ ಇಲ್ಲ, ನಾನು ಡ್ರಿಪ್ಸ್ ಅನ್ನ ರಿಮೂವ್ ಮಾಡ್ತೇನೆ, ತುಂಬಾ ನೋವಾಗ್ತಾ ಇದೆ ಅಂತ ಹೇಳಿ ಕೃತಿಕಾ ರೆಡ್ಡಿ ಪತಿ ಮಹೇಂದ್ರ ರೆಡ್ಡಿಗೆ ಮೆಸೇಜ್ ಅನ್ನ ಮಾಡ್ತಾಳೆ. ಇದಕ್ಕೆ ಮಹೇಂದ್ರ ಅದೊಂದು ಡ್ರಿಪ್ಸ್ ಆಗ್ಲಿ, ಮತ್ತೆ ಡ್ರಿಪ್ಸ್ ಹಾಕಲ್ಲ, ನಿನ್ಗೆ ತೊಂದರೆ ಕೊಡೋದಿಲ್ಲ, ನಿನ್ಗೆ ಯಾವುದೇ ಕಾರಣಕ್ಕೂ ನೋವು ಆಗದಂತೆ ನೋಡ್ಕೊಳ್ತೀನಿ ಅಂತ ಹೇಳಿ ಕಾಗೆ ಹಾರಿಸ್ತಾನೆ. ಇಬ್ಬರ ಫೋನ್ ವಶಕ್ಕೆ ಪಡೆದು ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ವಿಕ್ಟೋರಿಯಾದಲ್ಲೇ ಆ ವೈದ್ಯನಾಗಿದ್ದಂತಹ ಮಹೇಂದ್ರ ರೆಡ್ಡಿ ಓವರ್ ಡೋಸ್ ಅನಸ್ತೇಷಿಯಾ ಕೊಟ್ಟು ಪತ್ನಿಯನ್ನ ಕೊಲೆ ಮಾಡಿದ್ದಾನೆ. ಪತ್ನಿಗೆ ಅನಾರೋಗ್ಯ ಕಾಡ್ತಾ ಇರೋದ್ರಿಂದ ಕೊಲೆ ಮಾಡಿದೆ ಅಂತ ಹೇಳಿ ಮಹೇಂದ್ರ ರೆಡ್ಡಿ ಒಪ್ಕೊಂಡಿದ್ದಾನೆ. ಅಂಡ್ ಪತ್ನಿಗೆ ಆ ಒಂದು ಅನಾರೋಗ್ಯ ಕಾಡ್ತಾ ಇರುವಂತಹ ವಿಚಾರವನ್ನ ಪತ್ನಿಯ ಆ, ತಂದೆ ತಾಯಿಯರು ಮೊದಲೇ ಹೇಳಿದ್ರೆ ಈ ಕೆಲಸಗಳು ಆಗ್ತಾ ಇರಲಿಲ್ಲ. ತಂದೆ ತಾಯಿದಲ್ಲಿ ಏನು, ಮಗಳನ್ನ ಹೆಂಗೋ ಮಾಡಿ ಮದುವೆ ಮಾಡಿ ಮನೆಯಿಂದ ಅಟ್ಟು ಹಾಕಬೇಕು. ನಿಮ್ಗೆ ಸಾಕಕ್ ತಾಕತ್ತಿಲ್ಲ ಅಂತಂದ್ರೆ ಮಕ್ಳು ಯಾಕೆ ಮಾಡ್ಕೊಂತೀರಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಪಾಪ ಒಂದು ಹೆಣ್ಣು ಮಗಳು ಇಪ್ಪತ್ತೈದು ವರ್ಷ ಅವಳಿಗೆ, ಅವಳ ಜೀವನವನ್ನ ಯಾಕ್ರಿ ಬಲಿ ಕೊಡ್ತೀರಾ ನಿಮ್ಮ ಈ ಒಂದು ಮದುವೆ ಎನ್ನುವಂತಹ ಜಂಜಾಟದಲ್ಲಿ? ನಾಚಿಕೆ ಆಗ್ಬೇಕು. ಆ ಆ ಕೊಲೆಯನ್ನ ಮಾಡಿದವನಿಗಂತೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಡಾಕ್ಟರ್ ಅಂತೆ, ನಾಲೆಜ್ ಇಲ್ಲದೆ ಹೋಗಿರೋ ಖತರ್ನಾಕ್ ಡಾಕ್ಟರ್ ಆತ. ಈ ಥರ ಸಮಾಜದಲ್ಲಿ ತುಂಬ ನಡೆಯುತ್ತೆ, ಎಲ್ಲರೂ ಕೂಡ ಹುಷಾರಾಗಿರ್ಬೇಕು.